21 ವರ್ಷದ ಗಡವಾಗೋಳೆ, ರಂಗೋಲಿ ಬಿಡಿ ಕಲ್ತಿಲ್ಲ ಇನ್ನ. ಇವಾಗ ನಿನ್ ಮಗಳಿಗೆ ಅಳಿಯನಾಗ ಬರೋ ನಂಗೆ ಅಥವಾ ಮಗಳು ಗಂಡಾಗ ಬರೋ ಹೆಂಗಿರ್ಬೇಕು ಹೇಳು. ಈಗ ನಿನ್ ಗಂಡಾಗ ಬರೋ ಹೆಂಗಿರ್ಬೇಕೆ? ನಿನ್ ಮದ್ವೆಯಾಗ ಗಂಡ ಎಷ್ಟು ಸಂಬಳ ತೆಗಿಬೇಕಿದೆ?
ಕೇಳಿ ನಿಮ್ಮಮ್ಮ ಎಲ್ಲಿ ಬರ್ತಾವ್ರು.
ಹಾಯ್ ಹಲೋ ಹಲೋ, ಯಾರಾಯ್ತು ನಮ್ಮನೆ ಬಂದಿರೋದು? ಫೋನ್ ಸ್ಕ್ರೀನ್ ತುಂಬ ನೀನೇ ಕಾಣ್ತಿಲ್ಲ. ಎಲ್ಲಿ ಓದ್ತಿದ್ದೆ ಪ್ರೀತಿ? ಮದುವೆ ಓದಿದ್ದೇನೆ. ಓಹೋ ಹೋ, ಇಲ್ಲಿಲ್ಲ ನೀವು ಹಂಗಾರೆ.
ಇವೊಂದು ಅಬ್ರ ಹೊಡಿತಾವೆ ನಾಯಿ. ಈಕೇನು ಬಂದದಪ್ಪ, ವಾ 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 ಅಂತವಿ. ಯಾರು ಬರೋಂಗಿಲ್ಲ ಈ ಕೇರಿಗೆ, ಹೋಗು ಹಂಗೆ ಬೊಗಳ್ತವೆ. ಒಂದು ಮಂದೆ ಒಂದು ಮಂದೆ ಒಂದು ಲೋಡ್ ಆತವೆ, ಒಂದು ಲೋಡು ತುಂಬಿಟ್ರೆ ಕ್ಯಾಂಟ್ರ್ ಗಾಡಿ ಒಂದು ಲೋಡ್ ಆತವೆ.
ಯಾವಾಗಲೂ ಸಪ್ಮಕ್ಕ ಹಾಕೋದಳು ನೆನ್ನೆ ಮೊನ್ನೆಯಿಂದ ನೋಡ್ತಾನೆ ಇದ್ದೀನಿ. ಗೈಸ್, ನನ್ನ ತಂಗಿನ ಯಾರ್ಯಾರು ಅಬ್ಸರ್ವ್ ಮಾಡ್ತಾ ಇದ್ದೀರಾ ಒಂದು 3-4 ದಿವಸದಿಂದ ಹೇಳ್ರಿ. ಮುಂಚೆ ಇದ್ದ ಥರ ಆ್ಯಕ್ಟಿವ್ ಆಗೇ ಇಲ್ಲ. ಒಳ್ಳೆ ಒಳ್ಳೆ ಮಂಗ ಮೋಸ್ಟ್ಲಿ ಮಾಡ್ಕೊಂಡು ಮಡಿಕೊಂಡಂಗೆ ಅವಳೆ.
ಹೆಂಗಿದ್ದೀನ ಹಂಗಿದ್ಬಿಟ್ರೆ ನಗ್ನಗ್ತಾಗಿರ್ಬೇಕು ಕಳೆವಾಗಿ. ಉಣ್ಲಿ ತಿನ್ನಲಿ ಉಪವಾಸ ಇರಲಿ, ಒಳಗಿರೋನಾಗ ಒಳಗಿದ್ದೇ ಇರ್ತದೆ, ನಗ್ನಗ್ತಾಗಿರ್ಬೇಕು.
ಏನು ನಾವು ಓದಪ್ಪ ಒಳಗಡೆ ಒಳಗೆ ಏನು ನಾವು ಓದಂತೆ?
ಯಾರಿಗನ ಇರಲಿ, ನನಗೇ ಇರಲಿ, ಒಂದು ನಗ್ನಗ್ತಾ ಕಳೆಯಾಗ ಇದ್ಬಿಟ್ರೆ ಯಾವುದೂ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಸಾವಿರ ಜನ ಸಾವಿರ ಒಂದು ನಗ್ನಗ್ತಾ ಇದ್ಬಿಟ್ರೆ.
ಹ್ಞೂ ನಗ್ನಾಗ್ತಾ ಇರೋಕೆ ಮನ್ಸು ಕರೆಕ್ಟಾಗಿ ಇರ್ಬೇಕಲ್ಲ. ನಗ್ನಾಗ್ತಾ ಇರೋಕೆ.
ನಿಗಿಸ್ಕೋಬೇಕು.
ಹ್ಞೂ
ಅಳ್ತಿರ್ಲಿ, ನಗ್ತಿರ್ಬೇಕು.
ಮತ್ತು ನೀನೇ ಮೊನ್ನೆ ಹೆಂಗೆ ಸುರಿಸ್ಬಿಟ್ಟಲ್ಲ, ಅದು ಹೆಂಗೆ ಹುಚ್ಚಿ ಹೇಳ್ದಂಗೆ ಹೇಳ್ತೀನಿ ನೋಡಮ್ಮ.
ಎಲ್ಲಿ?
ಅಳ್ತಿರ್ಲಿಲ್ಲ, ನಗ್ನಾಗ್ತಾ ಇರ್ಬೇಕಂತೆ.
ಏನು
ಅಲ್ಲಡೆ ಇಲ್ಲಿ ಇಲ್ಲಿ ಕೂತ್ಕೊ, ಇಲ್ಲಿ ಇಲ್ಲಿ ಕೂತ್ಕೊಳ್ಳ, ಇಲ್ಲಿ ಕೂತ್ಕೊಳ್ಳ, ಇಲ್ಲಿ ಕೂತ್ಕೊಳ್ಳ ಇಲ್ಲಿ.
ನಾನು ಇದ್ದೇ ಇರ್ತದಪ್ಪ. ಏನು?
ಅಮ್ಮನ ಹೆಂಗಾದ್ರೂ ಮಾಡಿ ಅಳ್ಸೆ ಇವಾಗ ನೋಡ, ನಗ್ನಗ್ತಾ ನಗಲಿ.
ನಾನು ಅಳಲ್ಲ.
ಮತ್ತೆ ಅಳ್ಸ್ ಬರುತ್ತೆ ಹೆಂಗಾದ್ರು ಮಾಡಿ.
ಅಳಲ್ಲ ನಾನು. ಯಾಕೆ ಅಳ್ಳಿ? ಅಳಲ್ಲ. ಅಯ್ಯೋ, ಯಾವ ಚಾನ್ಸ್ ಇಲ್ದಲ್ಲ ಅಳಲ್ಲ ನಾನು.
ಮತ್ತೆ ಏನಾದ್ರು ಮಾಡಿ ಅಳಿಸಿ ಅಮ್ಮನ.
ಅದೇ ಇಸ್ತಿಕೋಬೇಕು ಅಳ್ಳಿ ಅಂತ.
ಮತ್ತೆ ಅಳಿಸೆ, ಹೆಂಗಾರು ಮಾಡಿ ಅಳಿಸಿ, ಎಮೋಷನಲ್ ಹರ್ಟ್ ಮಾಡಿ.
ನಾನು ಬೇಕಾದ್ರೆ ಇದನ್ನ ಅಳಿಸ್ತೀನಿ.
ಹೆಂಗ್ ಅಳ್ಸಿ ಅಳ್ಸಪ್ಪ ಆಯ್ತು ನೋಡೋಣ. ಅಳ್ಸಮ್ಮ ಅಮ್ಮ, ನಿಂಗೆ ದಮ್ಮೆ ಇದ್ರೆ ಅಳ್ಸಮ್ಮ. ಹಾಂ ಅಮ್ಮ ಅಳ್ಸಮ್ಮ, ನಿಂಗೆ ಕೇಳಿದ್ ಕೊಡ್ತೀನಿ ನಾನು, ನಿಂಗೆ ಕೇಳಿದ್ ಕೊಡ್ತೀನಿ.
ಹಾಂ, ಏ ಬಡಪ್ಪ, ಹೊತ್ತು ಬಿಟ್ರೆ ಆಮೇಲೆ ಅಂತ.
ತಿರ್ಗಾ ನಾನು ನಗಿಸ್ತೀನಿ, ನಾನು ನಗಿಸ್ತೀನಿ, ನಾನು ನಗ್ಸೋ ಕೆಪಾಸಿಟಿ ಐತೆ ಅವಳಿಗೆ.
ಹಾಂ,
ಹೇಳು, ಹೇಳಮ್ಮಮ್ಮ.
ನಾನು ಅಳ್ಸಕ್ಕೆ ಬಿಡು, ಅಳ್ಸೋಕ್ಕಾಗಲ್ಲ ಅದನ್ನು.
ನಿಂಗೆ ಹಾಂ ಹಂಗೆ ಅಳಿಸ್ಬೇಕಾ?
ಅದು ಹೇಳ್ಬಿಟ್ಟು ಅಳಿಸ್ಬಾರ್ದು, ಹಂಗೆ ಅಳಿಸ್ಬೇಕು.
ಹ್ಞೂ
ಹೇಳಿ ನಗ್ಸ್ಬಿಟ್ರೆ ಜುಮ್ಮನ್ನಲ್ಲ ಬೇಕಾರೆ ಗುಂಡು ಕೂತಿರ್ತದೆ.
ಹ್ಞೂ ಹ್ಞೂ ಅಳ್ಸಂಗ ನೋಡಿ ಇವಾಗ ಹೆಂಗೆ ಅಳಿಸ್ತಿ?
ಹಾಂ,
ಏನು ಅಳಿಸ್ತಿ? ಅಳ್ಸ ಹಂಗೇನೆ. ಹಾಂ, ರಂಗೋಲಿ ಹಾಕೋದು ಕಲ್ತಿಲ್ಲ.
ಹ್ಞೂ, ಒತ್ತರಿಕೆ ಶುಕ್ರವಾರ ರಂಗೋಲಿ ಬಿಡು.
ಬರ್ದಿದ್ದೀನಿ ನೋಡಿ ಇನ್ನೊಂದು.
ಎಲ್ಲ ತಾಂಬ ಇಲ್ಲಿ ನೋಡ್ತೀವಿ, ಕೊಡಪ್ಪ ಇಲ್ಲಿ ಬುಕ್ಕಲ್ಲಿ ನೋಡೋದು ಹೆಂಗಂಗೆ ಇರ್ತೀವಿ.
ಗಾಯ್ಸ್, ನನ್ನ ತಂಗಿಗೆ ರಂಗೋಲಿ ಒಗಳು ಒಗಳು ಏನೇನ ಮಾಡಿ ಇಕ್ಕೊಳ್ಬೇಕಾ ನೀವು?
ಆ
ಗಾಯ್ಸ್, ನನ್ನ ತಂಗಿ ರಂಗೋಲಿ ರಂಗೋಲಿ ಬರೆಯಕ್ಕೆ ಬರಲ್ಲ ಅಂದಿದ್ಕೆ ಮೊನ್ನೆಯಿಂದ ಯಾರೊಬ್ರು ಇನ್ಫ್ಲೂಯೆನ್ಸ್ ಮಾಡ್ತಾವ್ರೆ, ಮೋಟಿವೇಶನ್ ಕೊಡ್ತಾರೆ ಫುಲ್ ರಂಗೋಲಿ ಬರೋಕ್ಕೆ.
ಪರವಾಗಿಲ್ಲ ಕಣವ. ಬೇರೆ ಇವೆಲ್ಲ ಬಿಡ್ತೀಯಾ? ಹ್ಞೂ, ಆಗಡಪ್ಪ ಆಗಡಪ್ಪ ಲೇ, ಇದು ಹೆಂಗೆ ಬಿಟ್ಟೆ? ಹಾಂ,
ಇದೆಲ್ಲ ಬರ್ಸಲ್ಲ ನೋಡ್ರಿ, ಇದೆಲ್ಲ ಬರ್ದಲ್ಲ ರಂಗೋಲಿನ.
ಹ್ಞೂ
21 ವರ್ಷದ ಗಡವಾಗೋಳೆ, ರಂಗೋಲಿ ಬರೆಯಕ್ಕೆ ಕಲ್ತಿಲ್ಲ ಇನ್ನ.
ಹ್ಞೂ. ಓ, ಈ ಒಂದೆರಡು ಕಲ್ತದ ನೋಡಪ್ಪ. ಅಯ್ಯ ಮೆತ್ತೆ ಬಿಡು ಮಗಳೇ.
ಇವಾಗ ಎಂತೆಂತ ಹೆಂಗೆಂಗ ಮಾಡಿದ್ದು ಬಿಟ್ಟವಳೆ.
ಇದೆಷ್ಟಿದು?
ಪರವಾಗಿಲ್ಲ ತಾಯಿ, ಇಷ್ಟ ಯಾವ್ದಾರು ಒಂದು ಬಿಡೆ ಚೆನ್ನಾಗಿರೋ ನೋಡೋಣ.
ಬಾಕಲ್ ಬಿಡವ ಇದನ್ನ.
ಗೈಸ್, ಎಲ್ಲ ಕಲ್ತವಳೆ, ಏನು ಬ್ಲಾಕ್ ಮಾರ್ಕ್ ಇಲ್ಲ ಇವಳ್ದು. ಹಾಂ, ಇದೊಂದು
ರಂಗೋಲೆ ಬಿಡೋದು.
ಮಾತ್ರ ಹಿಂಗೆ ಮಾಡಿಕೊಂಡವಳಲ್ಲ.
ಹೆಂಗೋ ಬಿಟ್ಟಿದ್ದಿ ಬಿಡವ, ಸಾಕು. ಅದು ಬಿಡ್ಲೇಬೇಕು.
ಆಮೇಲೆ ನೆಕ್ಸ್ಟ್ ಏನೇನು ಬರಲ್ಲ ಕೇಳಂಗೇನೆ, ಏನೇನು ಬರಲ್ಲ ಇನ್ನವಳಿಗೆ?
ಹಾಂ, ಒಳ್ಳೆ ರೊಟ್ಟಿ ಸುಡೋಕೆ ಬರಲ್ಲ.
ಹ್ಞೂ.
ಆಮೇಲೆ ಯಾರೋ ಏನೇ.
ರೊಟ್ಟಿ ಬರ್ತದೆ ನಡಿ.
ಹೌದಾ?
ರೊಟ್ಟಿ ಅಂದ್ರೆ ಯಾರು ರೊಟ್ಟಿ ಹೇಳಿಲ್ಲ ಇದು ಕಣೆ.
ಬಡಿಯೋದಲ್ಲ, ತೊಟ್ಟೋದು ಬರ್ತದೆ.
ಹಾಂ,
ಎಲ್ಲ ಹಿಂಗೆ ಹಿಂಗೆ ಹಾಕಿ ಹಿಂಗೆ ಸಾರಿಸ್ತಾರಲ್ಲ, ಅದು ಬರಲ್ಲ.
ಅದು ಬರೋಲ್ಲ.
ಆಮೇಲೆ ಏನು ಬರಮ್ಮ? ಗಾಯ್ಸ್, ಇವತ್ತು ನನ್ನ ತಂಗಿಗೆ ಏನೇನು ಬ್ಲಾಕ್ ಮಾರ್ಕು ಏನೇನು ಬರಲ್ಲ ಅದೆಲ್ಲ ಹೇಳ್ಕೊಂಡು ಹೋಗ್ತೀನಿ ನೋಡ್ರಿ ಇವತ್ತು.
ರೊಟ್ಟಿ ಬರಲ್ಲ.
ಫಸ್ಟ್ ಒನ್, ನಂಬರ್ 1, ರಂಗೋಲಿ ಬರ್ಸಕ್ಕೆ ಬಿಡಲ್ಲ.
ಹ್ಞೂ.
ಅದೊಂದು ಬಿಟ್ಬಿಟ್ಟು ಅಡುಗೆ ಎಲ್ಲ ನೆಕ್ಸ್ಟ್ ಲೆವೆಲ್ ಮಾಡ್ತಾಳೆ.
ಹಾಂ ಹಾಂ ಹಾಂ,
ಆಮೇಲೆ ರೊಟ್ಟಿ ಮಾಡಕ್ಕೆ ಬಿಡಲ್ಲ.
ಹ್ಞೂ, ಹೇಳು ಹೇಳು ನೀ ಹೇಳು.
ಏನು ಮಾಡಕ್ಕೆ ಬರಲ್ಲ? ರೊಟ್ಟಿ ಸುಡೋಕೆ ಬರಲ್ಲ.
ರೊಟ್ಟಿ ಸುಡಕ್ಕೆ ಬರಲ್ಲ. ಆಮೇಲೆ ಹಾಂ,
ಇನ್ನಿದ್ದಿದ್ದೆಲ್ಲ ಸುಮಾರಾಗೆ ತಕ್ಕ ಮಟ್ಟಿಗೆ ಮಾಡ್ತದೆ.
ಆಮೇಲೆ
ಇನ್ನೇನು ಹೇಳಂಗಿಲ್ಲ.
ಆಮೇಲೆ ಇನ್ನೇನು ಹೇಳು?
ಹಾಂ,
ಆಮೇಲೆ
ಇನ್ನೇನು ಬರಲ್ಲ ಅಷ್ಟೇ, ನಮ್ಮ ಎಲ್ಲ ಬರ್ತದೆ.
ದಡ ಕಾಳು ಬರ್ತದೆ.
ಹ್ಞೂ
ರೊಟ್ಟಿ ಸುಡ್ಬೇಕು, ಕಲಿಬೇಕು.
ಆಮೇಲೆ
ಹ್ಞೂ.
ಹ್ಞೂ.
ಇನ್ನೇನು ಹೇಳು?
ನನಗೊಂದು ತೋರಿಸ್ಕೊಳಂಗ ರಂಗೋಲಿಗಳ.
ಏ ಅದ್ ಬಿಟ್ಬಿಡು ಹೇಳಮ್ಮ ಇನ್ನಮ್ಮ. ಅದೇನು ಅಳಿಸ್ತೀನಿ, ಅದೇನೋ ಅಳಿಸ್ತೀನಿ ಅಂದಲ್ಲ, ಅಳ್ಸಮ್ಮ.
ಇನ್ನೇನು ಇಲ್ಲ, ಹೆಂಗ ಮಾಡ್ತದೆಲ್ಲ. ಹೇಳಲ್ಲ ಅದು.
ನೀನು ಸೀರೆ ಒಂದು ಕುಚ್ಚಾಕೊಡ್ತೀನಿ ಇರು ನೆಕ್ಸ್ಟು.
ಹೌದಾ?
ಸೀರೆ ಕುಚ್ಚಾಕದ್ ಕಲ್ತಾಳಂತೆ.
ಓ ಕುಚ್ಚ, ಓ ಅಗಳ ಯಾವಾಗ ಓ
ಹ್ಞೂ
ಹಾಂ
ರಾತ್ರಿ ಯಾವಾಗ ನಿಂತ್ಕೊಳ್ಳೋದು ತಂದಿದ್ದು ಅದೇನಾ? ನಾ ಕುಚ್ಚಾಕ್ತಿದ್ದೀನಿ ಕುಚ್ಚಾಕ್ತಿದ್ದೀನಿ ಅಂತ ಯಂತ್ರ ದಾರ್ದಾಗೋ ಯಾವ ಸೀರ್ಗೆ
ಹಾಂ.
ಹ್ಞೂ, ಅದಕ್ಕೇನು ಇಲ್ಲ, ಮಳೆ ತಣ್ಣ ಚುಚ್ಕೊಂಡು ಕುಂತಿದ್ದೆ ರಾತ್ರಿ.
ಹಾಕ್ಕೊಡ್ತಿ? ಆ
ಭಾನುವಾರ ತಿಂತೋತೀನಿ ಸುಮಾರು ದಾರಲ್ಲ.
ಇವಾಗ ನಿನ್ನ ಮಗಳಿಗೆ ಅಳಿಯನಾಗ ಬರೋ ನಂಗೆ ಅಥವಾ ಮಗಳು ಗಂಡಾಗ ಬರೋ ಹೆಂಗಿರ್ಬೇಕು ಹೇಳು?
ಚೆನ್ನಾಗಿರ್ಬೇಕು,
ಕ್ವಾಲಿಟೀಸ್ ಹೇಳು ಫಸ್ಟಿಂದ. ಗಾಯ್ಸ್, ಇವಾಗ ನೆಕ್ಸ್ಟ್ ಎಲ್ಲ ಎಲ್ಲ ಇರೋ ಕೇಳ್ರಿ.
ಚೆನ್ನಾಗಿರ್ಬೇಕು.
ಇವಾಗ ನಮ್ಮ ಅಮ್ಮಂಗೆ ಅಳಿಯಾಗ ಬರೋ ಹೆಂಗೆ ಹೆಂಗಿರ್ಬೇಕು ಅಂತ ಹೇಳ್ತೀನಿ. ಒಂದೊಂದೇ ಕೇಳಿ ಹೇಳಮ್ಮ, ಡಿಮ್ಯಾಂಡ್ ಮಾಡಮ್ಮ, ಏನೇನು ಬೇಕು ಅಂತ.
ಹ್ಞೂ, ಚೆನ್ನಾಗಿರ್ಬೇಕು ಗಂಡು.
ಏನು ಏನು ಚೆನ್ನಾಗಿರ್ಬೇಕು ಅಂದರೆ ಗಂಡು ಹೆಂಗೆ?
ನನ್ನ ಮಗಳು ಚೆನ್ನಾಗಿ ನೋಡ್ಕೋಬೇಕು.
ಹಾಂ
ನಂಗಿರೋಳೊಬ್ಬ ಮಗಳು ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಗೆ ಅಷ್ಟೇ ಸಾಕು.
ಹಾಂ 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 ಹ್ಞೂ.
ಅವ್ಳನ್ನ ಅಳಿಸ್ಬಾರ್ದು. ನಾವು ಅಳಿಸಿಲ್ಲ, ಅವರು ಅಳಿಸ್ಬಾರ್ದು.
ನಾನು ಅಳಿಸಿದ್ದೀನಲ್ಲ, ಅಲ್ಲ ಒಂದೊಂದ್ಸಲ ಅಳಿಸ್ಬಿಟ್ಟಿದ್ದೀನಲ್ಲ.
ಯಾಕೆ ಅಳಿಸ್ತಿ? ಹಾಂ, ಈಗಳ ಏನು ಇಂಥ ಗಮ್ಮಂತ ಬಂದು
ಹಾಂ, ಅಲ್ಲ ನಾನು ಏನು ಹೇಳೋದು ಬಿಡ್ರಿ, ನನಗೆ ಗಮ್ಮಂತ ಬಂತು ಅಂತ ಪಕ್ಕದ ಮನೆಗೆ.
ಇಷ್ಟೇ ಅಪ್ಪ.
ಹಾಂ
ಅವರು ಚೆನ್ನಾಗಿ ಅವ್ರು ನೋಡ್ಕೋಬೇಕಪ್ಪ. ಇನ್ನೇ ನಾವು ಗೊತ್ತಾಗಲ್ವ ಅವ್ರಿಗೇನು?
ಹ್ಞೂ.
ಹ್ಞೂ.
ಆಮೇಲೆ
ಅವ್ರ ಮದುವೆ ಆದ್ಮೇಲೆ ಹೆಂಗೆ ಮಡಿಕೋಬೇಕು ಅನ್ನೋ ಸೊಸೆನ ಗೊತ್ತಾಗಲ್ವಾ?
ಹ್ಞೂ ಹ್ಞೂ ಹ್ಞೂ.
ಆಗ ಹಂಗೆ ಚೆನ್ನಾಗಿ ಮಡಿಕೊಂಡು ಮಡಿಕೋತಾರೆ, ಚೆನ್ನಾಗಿ ಮಡಿಕೊಂಡವ್ರು.
ಇವಾಗ ನೀನು ಹಂಗೆ ಅಂತೀಯಲ್ಲ, ನೀನು ಬರೋಣ ಹಂಗೆ ನೋಡ್ಕಂತಿ ನೀನು ಬಾಯಿ ಬಡ್ಕಿ ನೀನು.
ಹ್ಞೂ. ಯಾರು? ಓ ಥೋ, ನಾನು ಹೇಳ್ತೀನಿ ನೋಡ್ಬೇಕಾರೆ ಎಲ್ಲಾನ ಸತ್ಯ ಮಾಡಲಿ.
ಯಾರಿರ್ತಾರೆ ನಿನ್ನ ಹತ್ರ? ಹ್ಞೂ
ನಾನು ಅನುಭವಿಸಿರೋರು ನಮ್ಮ ಮನೆಗೆ ಬರೋರು ಅನುಭವಿಸ್ಬಾರ್ದು.
ಹ್ಞೂ.
ನಾನು ಸಾಕು, ನಮ್ಮ ಬರೋರು ಚೆನ್ನಾಗಿರ್ಬೇಕು.
ಮತ್ತೆ ಈಗ ಅದಕ್ಕೆ ನೀನು ಮತ್ತೆ ಈಗ ಬಾಯಿ ಹೊಡಿತೀರಿ, ಯಾರು ಬರ್ತಾರೆ ನಿಮ್ಮ ಮನೆಗೆ?
ಯಾರು ಈಗ ಬಾಯ್ ಪಡ್ಕೊಂಡವ್ರ ಮನೆಗೆಲ್ಲ ಎಲ್ಲಾರ ಮನೆಗೆ ಯಾರು ಮದುವೆ ಆಗಲ್ವಾ?
ಅಯ್ಯೋ ಒಂದು ಏಳೆಂಟು ಸೀಮೆ ಆ ಥರ
ಲೇ ಮುರಿ, ಲೇ ಮುರಿ,
ಹೊಡೋದ್ರೆ ಏನು ಮಾಡ್ತೀವಿ? ಬರೋಳು 3 ದಿವಸ ಡೈವರ್ಸ್ ಕೊಡ್ತೀವಿ. ಡೈವರ್ಸ್ ಬೇಕಂದ್ರೆ ಏನು ಮಾಡಲಿ?
ಯಾಕೆ ಕೊಡ್ತಾರೆ ಹೋಗು.
ಹಾಂ,
ನನಗೆ ಯಾರನ್ನೇನು ಅಂದಲ್ಲ ಸದ್ಯಕ್ಕೆ.
ಆ ಇರೋಮ್ಮ ಅಕಸ್ಮಾತು ಇರೋ ಅಕಸ್ಮಾತ್ ಇವಾಗ ನಮ್ಮ ಮನೆಗೆ ನಾನು ಯಾರನ್ನಾದ್ರೂ ಮದುವೆ ಆಗ್ತೀನಿ, ಮದುವೆ ಮಾಡ್ತೀನಿ ನನ್ನ ಯಾರೊಬ್ರು ಬರ್ತಾಳೆ ನಿನ್ನ ಹತ್ರ, ನಾನು ನಿಮ್ಮ ಅಮ್ಮನ ಹತ್ರ ಬಾಳೆ ಖಾತಾ ಇಲ್ಲ, ನಾನು ಮನೆ ಬಿಟ್ಟು ಹೋಗ್ತೀನಿ, ನನಗೆ ಡೈವರ್ಸ್ ಬೇಕು.
ಥೂ, ನಮ್ಮ ಮನೆಗೆ ಬರೋಳೆಯಾ? ಹ್ಞೂ ಹ್ಞೂ ಹ್ಞೂ. ಏನೋ ಮನೇಲಿರೋದು ಮಕ್ಕಳು.
ಇರೋ ಇರೋ ನಾನು ಕೇಳು, ನನಗೆ ನಾನು ನೀನು ಸಪ್ರೇಟ್ ಇರೋಣ ಅಂದರೆ ನಾನು ನಾನು ಮತ್ತೆ ನಾನು ಬರೋಳು, ನಾವಿಬ್ರು ಸಪ್ರೇಟ್ ಮನೆ ಮಾಡ್ಕೊಂಡು ಹೋಗೋಣ.
ಹ್ಞೂ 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 ಹ್ಞೂ.
ನಿಮ್ಮ ಏ ಹೇಳ ಕೇಳಮ್ಮ ಪೂರ್ತಿ ಮೋ ಆಯ್ ನಿನ್ನ ಬರೋದು ಬೇಕಾಗಿಲ್ಲ ನನಗೆ.
ನಿಮ್ಮ ಮನೆ ಬರೋ ಹೋಗು. ಹ್ಞೂ
ನಿಮ್ಮ ಅಮ್ಮ ಆಡೋ ಸರಿ ಇಲ್ಲ, ನಿಮ್ಮ ಅಮ್ಮ ಫುಲ್ ಬಾಯ್ ಬಡಕಿ, ನಾನೇನೇ ಮಾಡು ತಪ್ಕೊಂಡು ಹಿಡಿತಾರೆ, ನನಗೆ ಇಷ್ಟ ಇಲ್ಲ, ಬೇರೆ ಮನೆಗೆ ಹೋಗಿ ಮನೆ ಮಾಡ್ಕೊಂಡಿರೋಣ ಬಾ ಅಂತಾಳೆ.
ಹ್ಞೂ ಹ್ಞೂ.
ಏನು ಮಾಡ್ತೀಯ ಅವಾಗ?
ಹೋಗ್ಬೇಕಪ್ಪ ನೀನು.
ಯಾರು ಹೋಗ್ಬೇಕು? ನಾನು ಹೋಗಲ್ಲ, ನನಗೆ ನಿಮ್ಮನ್ನು ಬಿಟ್ಟು ಹೋಗೋಕೆ ಇಷ್ಟ ಇಲ್ಲ.
ಯಾಕೆ ಹೋಗಲ್ಲ? ಹೌದಾ?
ಹ್ಞೂ.
ಮನೇಲಿರು ಯಾಕೆ ಹೋಗೋದು?
ಅವಳು ಓದಿ ನಿಂತಾಳೆ. ಇಲ್ಲಾಂದ್ರೆ ಡೈವರ್ಸ್ ಕೊಡು ಅಂತಾಳೆ.
ಈಗ ನಾವಂತ ಇಕ್ಕಟ್ಟು ಕೊಟ್ರೆ ಅದು ಹೋಗ್ಬೋದು.
ಅಲ್ಲ, ಇವಾಗ ಡೈವರ್ಸ್ ಕೊಡು ಅಂತಾಳೆ.
ಹಾಂ,
ಇಲ್ಲಾಂದ್ರೆ ಮನೆ ಬೇರೆ ಮನೆ ಮಾಡ್ಕೊಂಡು ಹೋಗೋಣ ಬಾ ಅಂತಾಳೆ.
ನಾವು ಹಂಗೆ ಇಕ್ಕಟ್ಟು ಕೊಟ್ರೆ ಎಲ್ಲರೂ ಹಂಗೆ ಅಂತಾರೆ.
ಅವಾಗ ಏನು ಮಾಡ್ತೀಯ?
ನಾವು ಅವ್ರ ನಿಧಾನ ಅವ್ರು ಬಿಟ್ಬಿಟ್ರೆ ಅವ್ರದ್ದೇ ಇದನ್ನ ಯಾರೇನು ಅನ್ನಲ್ಲ.
ಇವಾಗ ನೀನು ಇಕ್ಕಟ್ ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ಅವಳು ಬಿರು ಇದು ಏನಪ್ಪ ಅದು ಬರೋಳು ಅನಿಸ್ತದೆ. ನೀನು ಮಾತಾಡೋದು, ನೀನು ಬಾಯಿ ಬಡ್ಕಿ, ನೀನು ಏನೇ ಮಾಡ್ರು ಜಗಳ ಗಂಟೆ ಅಂತ ಗೊತ್ತಾಗ್ತದೆ.
ಹ್ಞೂ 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 ಅವ್ರ ಹಣೆ ಬರ ಇದ್ರ ಇರ್ಬೋದು, ಹೋದ್ರು ಹೋಗ್ಬೋದು
ನೀನು ಇಷ್ಟ ಇಲ್ಲ, ನೀನು ಒಬ್ಳು ಇಷ್ಟ ಆಗಲ್ಲ ಅವಳಿಗೆ. ಅವಾಗ ಏನು ಮಾಡ್ತಿ? ಅವಳ ಹಂಗನ್ಬಿಟ್ಟ ಇವಾಗ.
ಅಷ್ಟೇ. ನಾವು ನೋಡಿ ಚೆನ್ನಾಗಿ ಮಡಿಕತ್ತೀವಿ.
ಹಾಂ
ಆ ಮಡಿಕಣ್ಣಲ್ಲ ಓದ್ತೀನಿ ಅಂದರೆ ಹೋಗ್ಬೋದು, ಧಾರಾಳವಾಗಿ ಹೋಗ್ಬೋದು ಬೇಕಾದ್ರೆ.
ಹಾಂ ಡೈವರ್ಸ್ ಬೇಕು ಅಂತಾಳೆ. ಡೈವರ್ಸ್
ಅದ್ಯಾಕೆ ಡ್ರೈವರ್ಸ್ ಕೊಟ್ಬಿಡೋಣ? ನನ್ನ ಮಗ ಕರೆಕ್ಟಾಗಿ ಅವನಲ್ಲ.
ನೀನು ಕರೆಕ್ಟಾಗಿ ನೀನು ಕರೆಕ್ಟ್.
ಯಾರು? ನಾನೇನು ಬಾಯ್ ಬಡ್ಕಿನ?
ಹ್ಞೂ, ಹಂಗೆ ಬಾಯಿ ಬಡ್ಕಿನೇ.
ಹೋಗಲ್ಲ ಮರಿಲೇ, ನಾನು ಸಂಸಾರಕ್ಕೆ ನಾನು ಬಾಯ್ ಬಡ್ಕಿನೇ, ಯಾರ ಕೈಲೇನು ಹೇಳ್ಸ್ಕೊಳಲ್ಲ ನಾನು.
ಮತ್ತೆ ನಾವು ಮೀಡಿಯಾದಲ್ಲಿ ನೋಡೋ ಜನನೇ ಕಂಡಿಡ್ತಾರೆ, ಏನು ವಸಂತಮ್ಮ ಈ ಥರ, ವಸಂತಮ್ಮ ಕರೆಕ್ಟಾಗಿ ಗಂಡನ ಜೊತೆ ಇರಲ್ಲ ಅಂತ. ಹ್ಞೂ, ಮತ್ತೆ ಬರೋಳಗೆ ಇಷ್ಟ ಆಗಲ್ಲಪ್ಪ ನೀನು, ಅವಾಗ ಏನು ಮಾಡ್ತೀಯ?
ನಾವು ಚೆನ್ನಾಗೇ ಇರ್ತೀವಿ ತಗೋ. ಯಾರು? ಅಲ್ಲೇ ಇರಲಿ ಹೋಗತ್ತೆ, ಅಲ್ಲೇ ಇರಲಿ ಹೋಗತ್ತೆ, ಅಲ್ಲೇ ಇರಲಿ.
ಹಂಗಾರೆ ನಾನು ಮದುವೆನೇ ಆಗಲ್ಲ ಬಿಡುವ ಹಂಗಾರೆ.
ನಾನು ಹಂಗೆ ಅನ್ಸಲ್ಲ. ಹಾಂ, ಆಗು, ನೀನು ಆಗ್ದಂಗೆ ಇರ್ಬಿಟ್ರೆ
ಮದುವೆನೇ ಆಗಲ್ಲ ಬಿಡುವ. ಮತ್ತೆ ಈಗ ಮೊನ್ನೆ ಯಾಕೆ ಕರ್ಕೊಂಬಂದಿದ್ದೀನಿ ಅದಕ್ಕೆ ಸುರ್ಸಂಗ್ ಕೂತಿದ್ದೆ ಅವಳು ಯಾರನ್ನ.
ಯಾರು ನಿಮಗೆಲ್ಲ ಡ್ರಾಮಾ ಮಾಡ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲಪ್ಪ.
ಮತ್ತೆ ಇವಾಗ ಹಂಗಾರೆ ಲವ್ ಮಾಡ್ತೀನಿ ಅಂತ ಕರ್ಕೊಂಬಂದ್ರೆ ಕರ್ಕೊಂಬಂತ್ಯಾ?
ಹಾಂ ಹಾಂ
ಏ, ನೀನು ಮಾಡೋದೆಲ್ಲ ಮಾಡ್ಬಿಟ್ಟು ಮೊನ್ನೆ ಸೂರ್ಸ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಿ, ತಿರ್ಗಾ ಅದೇ ಮಾತಾಡ್ತಿ. ನೀನು ಏನಾರ ಹೆಣ್ಣು ಹುಡ್ಕೊಂಡು ನಾನು ಮದುವೆ ಮಾಡಲಿಲ್ಲ ಅಂತ ಇರೋದು.
ಹಾಂ,
ಅವನ ದಿವಸ ಮದುವೆ ಆಗಲಿಲ್ಲ, ನೀನು ಅದಕ್ಕೆಲ್ಲ ಕಾರಣ ಹೇಳಿದ್ದೀನಿ.
ಹೌದಾ?
ಇವಾಗ ಏನಾದ್ರು ಮಾಡು.
ಲೇ ಮಾಡ್ತೀನಿ ಹೋಗಲ್ಲ ಮರಿಲೇ.
ಏನ್ ಹೇಳು, ನನ್ ಮದ್ವೆ ಆಗಲ್ಲ, ಮಠಕ್ಕೋತೀನಿ ನಿಂದು ನಾನು.
ಈಗಲ್ಲ ನಾನು ಮದುವೆ ಆಗ್ತೀನಿ ಇದೆಯಾ?
ಏ ಬಿಟ್ಟಾಗಿ ಇರತ್ತಾಗಿ ಇರತ್ತಾಗಿ ಏನಂತಿದ್ರು ಅವತ್ತಿಂದ ಇವಾಗ ಹಂಗಂತವ್ರಲ್ಲ. ಅವತ್ತಿನ ಕಾಲಕ್ಕೆ ಇನ್ನು 5 ವರ್ಷ ಮೇಲೆ ಏನಾದ್ರು ಗೊತ್ತಾ ಮ್ಯಾಟ್ರು? 5 ವರ್ಷ ಆಗ್ತದೆ, ಆಮೇಲೆ ಹುಡುಕ್ತಾರೆ. ಫಸ್ಟ್ ನಿಂಗೆ ಮಾಡ್ಬಿಡ್ತಾರೆ ಇವಾಗ. ಆಮೇಲೆ ನಂದು ಓದಿದೆಲ್ಲ ಮುಗೀತದೆ ಇವಾಗ ಒಂದು 2 ವರ್ಷದಲ್ಲಿ. ಒಂದು 2 ವರ್ಷ ಕೆಲಸ ಸೇರ್ಕೊಂತೀನಿ. ಮ್ಯಾಕ್ಸಿಮಮ್ ಅಂದ್ರೆ 30,000 ತಗೊಂತೀನಿ ನಾನು. ಇನ್ನೊಂದು 3 ವರ್ಷ ಬಿಟ್ಕೊಂಡು ಹೆಣ್ಣು ಹುಡ್ಕೋ ಟೈಮ್ಗೆ 30,000 ಸಂಬಳ ತೆಗಿತಾ ಇರ್ತೀನಿ. ಮನೆ ಕಟ್ಟಿಲ್ಲ, ಮನೆ ಈಗ ಹುಟ್ಟಾಗದೆ. 7 ಸೀಮೆ ಸಾವೆ, ಥೂ 3 ಸೀಮೆ ಸಾವೆ, 2 ನಾಟಿ ಸಾವೆ, ಅಲ್ಲ 3-4 ಕುರಿ ಅವೆ, ಕುರಿ ಮೇಕೆ ಅವೆ. ಹಂಗೆ ಕರ್ಕೊಂಬಂದ್ಬಿಟ್ಟು ಇವತ್ತಿನ ಕಾಲದಲ್ಲಿ ಯಾವಳಾದ್ರೂ ಬರ್ತೀನಿ ಅಂತ ಅಂದ್ಬಿಟ್ರೆ ನಡಿಯಮ್ಮ.
ನಾ ಮಾಡಿಲ್ವಲ್ಲ ಮರೇ?
ನೀನು ಮಾಡಿದ ಮಾಡಿ ಅಮ್ಮ, ನೀನು ಮಾಡಿದ ಕಣಮ್ಮ. ಇವತ್ತಿನ ಕಾಲದಲ್ಲಿ ಕೇಳಲ್ಲ.
ಹಾಂ
ಇದನ್ನೆಲ್ಲ ನೋಡ್ಬಿಟ್ಟು ಯಾರಾದ್ರೂ ಬರ್ತೀನಿ ಅಂತ ಕರ್ಬಿಟ್ರೆ ನಿನ್ ಕಾಲ ಆಡೇಸ ನುಗ್ಬಿಡ್ತೀನಿ ನಾನು.
ಹಾಂ, ಬೇಡ ಬಿಡು, ಅಲ್ಲೇ ಇರಲಿ.
ಮತ್ತೆ ಈಗ ನನ್ನ ಕತೆ ಮಠ ಹಾ
ಏನು ಕತೆ? ಮಠಕ್ಕೆ ಸೇರ್ತೀನಿ ಇಂದೆ, ಸಿದ್ಧಗಂಗೆ ಮಠಕ್ಕೆ ಸೇರ್ತೀನಿ ಇಂದೆ.
ಏನ್ ಮಠಕ್ಕೆ ಹಾಕ್ಬಿಟ್ಟು ಮಠಾಧಿಪತಿ ಮಾಡ್ತೀರಾ ಮೊದಲನೇ ಹೆಂಗ್ಸು ನೀನೇ. ಏ ವಸಂತಿ, ಥೂ ನಿನ್ನ ಇರೋನಪ್ಪ ಮಗ ಮದುವೆ ಮಕ್ಳು ಮಾಡ್ಕೊಂಡು ಚೆನ್ನಾಗಿರ್ಲಿ.
ಅಲ್ಲ ಕಳ್ಳ ಮರಿ, ದನ ಮೇಕೆ ನೋಡಿ ಓಡೋಗ್ಬಿಡ್ತಾಳ.
ಮೊಮ್ಮಕ್ಳ ಜೊತೆ ಆಟ ಆಡ್ತೀನಿ ನಾನು ಬಿಟ್ಬಿಟ್ಟು ಮಠಕ್ಕೆ ಸೇರ್ಕೊಂತಿಲ್ಲ ಸ್ವಂತ ಮಗುನ್ನ.
ಹ್ಞೂ, ಮತ್ತೀಗ ಹಂಗಂದ್ರೆ ನೀನು ಏ ಹೋಗಲ್ಲ ನನ್ನ ಮಗನೇ.
ಲೇ ರೇ ವಸಂತಿ, ಥೂ ನಿನ್ನ.
ಯಾವನ ಹುಡುಕ್ ಮಾಡೇ ಮಾಡ್ತೀವಿ, ಬಡವ್ರು ಬಗ್ರಾಗ್ಲಿ ಯಾರಾಗ್ಲಿ ಹ್ಞೂ ಮಾಡೇ ಮಾಡ್ತೀವಿ.
ಹ್ಞೂ
ಎತ್ತಿರೋಳು ಬಿಟ್ಬಿಡ್ತಾಳ, ಮಾಡೇ ಮಾಡ್ತೀವಿ ನಾವುನ.
ಹ್ಞೂ ನನಗೆ ಇಷ್ಟ ಆಗಲ್ಲಪ್ಪ ಅಕಸ್ಮಾತ್ ಅವಳು.
ತಾಗಳೆ, ನಾವು ಒಪ್ಪಿದ್ ಮಾಡಿದ್ಮೇಲೆ ನೀನು ಇಷ್ಟ ಇಲ್ದಿದ್ಮೇಲೆ ಮತ್ತೆ ಇನ್ಯಾರನ್ನಾಗತಿ?
ಅವಳೆ ಆಗಳ ಒಪ್ಪಿಲ್ಲ ಬಟ್ ಅಲ್ಲಿ ಯಾರೋ ನನಗೆ ನಾನೇ ಈ ಥರ ಹೇಳ್ತೀನಿ, ನನಗಿಂತ ಏನು ನನಗೆ ಇಷ್ಟನೇ ಆಗಲ್ಲಪ್ಪ ಅವಳು.
ಯಾರು?
ಅವಳು ಬರೋಳು.
ಮತ್ತೆ ಇಷ್ಟ ಆಗ್ತದೆ, ನಾವು ಇಷ್ಟ ಆದ್ ಮಾಡಿದ್ಮೇಲೆ ಮತ್ತೆ ಆಗು ಆಗ್ಬೇಕು.
ಹಂಗಾರೆ ಎಂಥವಳು ತೋರ್ಸೆ ಮದುವೆ ಆಗುವಂತ ನೀನು ಹೇಳ್ತಿಲ್ಲ ಲೆಕ್ಕ.
ಹ್ಞೂ, ಯಾರಾಗ್ಲಿ ಆಗ್ಬೇಕಪ್ಪ, ಅವ್ರು ದೇವ್ರು ಕೊಟ್ಟಿದ್ದವರು ಆಗ್ಲೇಬೇಕು, ನಮ್ಮ ಹಣೆ ಬರ.
ಹಂಗಾರೆ ಅಲ್ಲ ಕಣಮ್ಮ, ಇವಾಗ ನಮಗೂ ಆಸೆ ಇರ್ತದೆ, ಇವಾಗ ನಮಗೂ ಆಸೆ ಇರ್ತದೆ, ನನ್ನ ಮದುವೆ ಆಗೋ ಹುಡುಗಿ ಹಿಂಗೆ ಇರಬೇಕು, ಅವಳು ಹಂಗೆ ಇರಬೇಕು, ಇದೇ ಥರ ಇರಬೇಕು ಅಂತ.
ಹ್ಞೂ ಹ್ಞೂ, ಈಗ ನಿನಗೆ ಇಷ್ಟ ಆಯ್ತವಾ ನೋಡು, ಆಗೋಗು ಅಷ್ಟೇ.
ನನಗೆ ಆ ಥರ ಇದ್ರೆ ಮದುವೆ ಆಯ್ತೀನಿ. ಹ್ಞೂ ನೋಡಾಕೋಬೇಕಾ ನೀನೇ ತಾಂಬರಲ್ಲಿ ದೊಣ್ಣೆನಲ್ಲಿ ಇಟ್ಟಿಂಗೋ ತಾಂಬರಲ್ಲಿ ಮೊನ್ನೆ ಏನೋ ಮಾಡಿದೆ ತಾನೇ ನಾನು, ಚೆನ್ನಾಗೊಳ್ಳೆ ಮಗನೇ ಕರ್ಕೊಂಬರ ಅಂತ ಹೇಳ್ಬೇಕಾಯ್ತು.
ಹ್ಞೂ, ಯಾಕ?
ಸುರ್ಸ್ಬಿಟ್ಟಿ ಸುರ್ಸ್ಬಿಟ್ಟಿ ಕಣ್ಣೀರು ಸುಸ್ಬಿಟ್ಟು ಡ್ರಾಮನೆ.
ಅಲ್ಲ ನಾಯಿ ನನ್ನ ಮಗನೇ.
ಗಂಡ ಹೆಂಡ್ರು ಏನೋ ಪ್ರಪಂಚ ಮುಳುಗೋಗಿರ್ತಾರೆ, ಮೂರನೇ ಮಹಾಯುದ್ಧ ಮಾಡ್ಬಿಟ್ರ. ಇವಾಗ ಏನಂತ ಇದೀ ನೋಡು.
ಹ್ಞೂ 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 ಮಾಡಿದ್ರೆ
ಏ ನೀವು ಜಾಸ್ತಿ ಮಾತಾಡೋಣ ನನ್ನ ಹತ್ರ. ಈಗ ನಿನ್ ಗಂಡ ಬರೋದು ಹೆಂಗಿರ್ಬೇಕೆ ಹೇಳತೈ?
ನಂಗೆ ಗೊತ್ತಿ ಹಂಗಾನೆ ಇಲ್ಲ,
ಹೇಳ ಒಂಚೂರು ಏನಾದ್ರು ಹೇಳೆ, ನಂಗೆ ಹಿಂಗಿರ್ಬೇಕು ಹಿಂಗಿರ್ಬೇಕು ಅಂತ.
ನಮ್ಮ ಅಪ್ಪ ನಮ್ಮವ್ವ ಹಂಗೆ ಹೇಳ್ಬರ್ತಾರ ಅವ್ರು
ನಂಗೇನೂ ಇಲ್ಲ.
ಏ ಹೇಳೆ.
ಹಂಗ.
ನಿಂಗೆ ಇವಾಗ ನಿನ್ನ ಮನ್ಸಲ್ಲಿ ನೀನು ಒಂದು ಹುಡುಗಿ ಅಂದ್ರೆ ನಾನು ಈ ಥರನೇ ಇರಬೇಕು, ಅವ್ರ ಮನೆ ಕಡೆ ಹಿಂಗಿರ್ಬೇಕು, ಅವ್ರ ಅಪ್ಪ ಅಮ್ಮ ಇರ್ಬೇಕಾ, ಜನ ಜನ ತುಂಬಿಕೊಂಡಿರ್ಬೇಕಾ, ಖಾಲಿ ಜನ ಇರ್ಬೇಕಾ, ಅದೆಲ್ಲ ಹೇಳು, ಹೆಂಗೆ ಹಿಂಗಿರ್ಬೇಕು ಅಂತ ಹೇಳು.
ಹ್ಞೂ ನಂಗೆ ಕಾಲೇಜಲ್ಲಿ ತುಂಬಿದ ಕುಟುಂಬ ಇದ್ರೆ ಸಾಕು.
ತುಂಬಿದ ಕುಟುಂಬ ಎಷ್ಟು ಜನ ಇರಬೇಕು?
ಹ್ಞೂ ಎಷ್ಟು ಜನನೇ ಇರಲಿ.
ಮಾಡಿ ಮಾಡಿ ಬೇಸಿಕ್ ಬೇಸಿಕ್ ಹೋಗ್ಬಿಡ್ತೀವಿ ಸ್ವರ್ಗೋತಿಯ.
ಹ್ಞೂ
ಅಂದ್ರೆ ನೆಗೆಟಿವ್ ಹೇಳ್ತಾ ಇಲ್ಲ, ಅದು ಆ ಕೆಲಸದಲ್ಲಿ. ಆಮೇಲೆ ಆಮೇಲೆ ಗಂಡ ಇರೋನ್ ಹೆಂಗಿರ್ಬೇಕು, ಎಷ್ಟು ಸಂಬಳ ತೆಗಿಬೇಕು?
ಅಷ್ಟೇ ಸಾಕು.
ಇರೋ ಇರೋ ಇರಮ್ಮ, ನಿನ್ನ ಮದುವೆಯಾಗ ಗಂಡ ಎಷ್ಟು ಸಂಬಳ ತೆಗಿಬೇಕು ತಾಯಿ?
ಸಂಬಳ ಕಡೆಗೆ ರೈತ ಆದರೆ ಸಾಕು.
ಓ ಡೌ ಮಾಡಬಾರ್ದು ಅದೆಲ್ಲ ತಾಯಿ, ನಿಜವಾಗ್ಲು ಸುಮ್ಮನೆ ಡೌ ಮಾಡಬಾರ್ದು.
ನಿಜ
ಇಷ್ಟು ಸಂಬಳ ಇಷ್ಟು ಸಂಬಳ ಇಷ್ಟು ಸಂಬಳ ತೆಗಿಬೇಕು ಅಂತ ಇರ್ತದೆ.
ನಿಜ.
ನೀನು ರೈತನೇ ಮದುವೆ ಆಗು, ಅದು ನಿನ್ನಿಷ್ಟ.
ಹ್ಞೂ ಹ್ಞೂ
ಇಷ್ಟು ಸಂಬಳ ತೆಗಿಬೇಕು, ಈ ಥರ ಇರಬೇಕು, ಹಿಂಗೆ ಹಿಂಗೆ ನೋಡ್ಕೊಬೇಕು, ನನ್ನ ವಾರಕ್ಕೊಂದ್ಸಲಿ ಫಿಲಮಿಗೆ ಕರ್ಕೊಂಡು ಹೋಗ್ಬೇಕು, ಮಾಲ್ ಸುತ್ತಿಸ್ಬೇಕು, ಏಯ್ ಮಾಲ್
ಹ್ಞೂ
ಓ
ಸುತ್ತಿಸ್ಬೇಕು, ಕಾರ ಓಡಾಡಿಸ್ಬೇಕು ಅಂತ ಇರ್ತದಲ್ಲ, ಆ ಥರ ಏನೇನೈತೆ ಡಿಮ್ಯಾಂಡ್ ಹೇಳು.
ಹ್ಞೂ ನಂಗೆ ಆ ಥರ ಏನೂ ಆಸೆನೇ ಇಲ್ಲ.
ಮನ್ಸ್ ಮುಟ್ಕೊಂಡು ಹೇಳುತ್ತೆ, ಹಿಂಗೆ ಎದೆ ಮೇಲೆ ಕೈ ಕಂಡು ಹೇಳು.
ನಂಗೆ ಆ ಥರ ಏನೂ ಆಸೆನೇ ಇಲ್ಲ.
ಆಮೇಲೆ
ಅಷ್ಟೇ, ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು.
ಚೆನ್ನಾಗಿ ನೋಡ್ಕೊಂಡ್ರೆ ಅದೇ ಚೆನ್ನಾಗಿ ಅಂದ್ರೆ ಯಾವ ಥರ ಅಂತ ಹೇಳು. ಹೇಳುತ್ತೆ ಇಲ್ಲೇ.
ಹೆಂಗೆ ಚೆನ್ನಾಗಿ ನಮ್ಮ ಮನೇಲಿ ನಾನು ಹೆಂಗಿದ್ದೀನೋ ಹಂಗಿದ್ರೆ ಸಾಕಲ್ಲ. ನಾನು
ಅಷ್ಟೇನಾ? ಅದ್ಬಿಟ್ಟು ಇನ್ನೇನು ಬೇಡವಾ? ನಮ್ಮನೇಲಿ ಹೆಂಗಿದ್ದು ಹೇಳು ಆಯ್ತು ಇವಾಗ.
ನಮ್ಮ ಮನೆ ಹೆಂಗಿದ್ದೀನಿ, ಮನೆಗೆ ಮಾಡ್ಕೊಂಡು ಉಣ್ಕೊಂಡು ತಿಂದ್ಕೊಂಡಿದ್ದೀನಿ ಅಷ್ಟೇ.
ಅಷ್ಟೇ, ಏನು ಬೇರೆ ಟೆನ್ಷನ್ ಇಲ್ಲ.
ಕೇಳಿದ ತಕ್ಷಣ ಎಲ್ಲ ಸಿಗ್ತದೆ.
ಹಾಂ
ಕೆಲ್ಸ್ಕೊತೀನಿ ಅದೊಂದು ಬೇಡ ಅಂತಾರೆ ಅಷ್ಟೇ, ಇನ್ನೇನಿಲ್ಲ.
ಹಾಂ
ಕೇಳಿದೆಲ್ಲ ತಂದ್ಕೊಡ್ತಾರೆ ಅಷ್ಟೆ.
ಹಾಂ ಹಾಂ ನೀನು ಕಟ್ಕೊಳೋ ನನಗೆ ಅಷ್ಟಿದ್ರೆ ಸಾಕು. ಹಂಗಂದ್ರೆ ಕೇಳಿದ್ರೆ ತಂದ್ಕೊಡ್ತೀನಿ ಅಂದ್ಬಿಟ್ಟೆ ನೀನು ವಾರ ವಾರಕ್ಕೂ ನನಗೆ ಹೊಡಿಬೇಕು, ವಾರ ಹೊಡ್ಕೊಂತಿ.
ನಾನು ಅಂಥದ್ದು ಕೇಳೋದೇ ಇಲ್ಲ.
ಹಾಂ, ಇನ್ನೇನು ಕೇಳ್ತೀಯ? ಏನಕ್ಕೆ ಏನೇನು ಬೇಕಂತ ಹೇಳ ಅದು ಸರಿ.
ಏನು ಕೇಳ್ತಿ
ಹ್ಞೂ
ಅಷ್ಟೇ, ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು.
ಅಲ್ಲ, ಮಾತಾಡೋದು ಹಿಂಗೇನೆ ನಮ್ಮ.
ಇನ್ನು ಹೆಂಗೆ ಮಾತಾಡ್ತಾರೆ,
ನಂಗೆ ಹಂಗಿರ್ಬೇಕು
ಇನ್ನಂಗೆ ಹೇಳ್ತಾರ.
ಇನ್ನು ಹೆಂಗೆ ಕೇಳಿ
ಹಿಂಗಿರ್ಬೇಕು ಅಂತ ಇವತ್ತಿನ ಕಾಲದ ಹುಡುಗಿರು ಏನೋ ಡಿಮ್ಯಾಂಡ್ ಮಾಡ್ತಾರೆ.
ಹ್ಞೂ
ಅವ್ನ ಮದುವೆ ಆಗೋ ಹುಡುಗ 2.5 ಲಕ್ಷ ಸಂಬಳ ತಗೋಬೇಕು,
ನಂಗೆ ಆ ಥರ.
ಹ್ಞೂ
ಹ್ಞೂ
ಒಂದು ಬಾಕ್ಲಲ್ಲಿ ಒಂದು ಇನ್ನೋವಾ ಕೃಷ್ಣ ಕಾರ್ ಇರಬೇಕು,
ಹ್ಞೂ
ಹ್ಞೂ
ಒಂದು ಓಡಾಡೋಕೆ ಒಂದು ರಾಯಲ್ ಎನ್ಫೀಲ್ಡ್ ಗಾಡಿ ಇರಬೇಕು,
ಹ್ಞೂ
ಹ್ಞೂ
ಆ ಥರ.
ನಂಗೆ ಆ ಥರ ಆಸೆನೇ ಇಲ್ವಲ್ಲ.
ಹ್ಞೂ
ಹ್ಞೂ, ಎಕ್ಸೆಲ್ ಇದ್ರೆ ಸಾಕಾ?
ಸಾಕು, ಸೈಕಲ್ ಇದ್ರೆ ಸಾಕು.
ಬರ್ರ.
ಹ್ಞೂ ಓತಿ ಗೈಸ್ ನೋಡ್ರಿ ಗೈಸ್, ನನ್ನ ತಂಗಿ ಯಾರಿಗಾದ್ರು ಬೇಕಂತಂತ ಕಮೆಂಟ್ ಮಾಡ್ರಿ. ಗಂಡು ನೋಡಕ್ ಬರಂಗಿದ್ರೆ ಯಾವಾಗ ಬರ್ತೀರಿ ಅಂತ ಕಮೆಂಟ್ ಮಾಡ್ರಿ, ಎಲ್ಲ ರೆಡಿ ಮಾಡ್ಕೊಂತೀವಿ.
ಹ್ಞೂ
ಹೇಳಮ್ಮ ನೋಡಮ್ಮ, ನಿನ್ನ ಮಗಳಿಗೆ ಏನು ಆಸೆ ಇಲ್ವಂತಲ್ಲಮ್ಮ?
ಅದು ಅವ ಹಂಗೆ ಬೆಳೆದಿರೋದು ಬಡವ್ರಂಗೆ.
ಹ್ಞೂ
ಬಡವ್ರ ಮಗಳು ಬಡವ್ರಂಗೆ ಬೆಳೀತದೆ ಇರಬೇಕು.
ಬಡವ್ರ ಮನೆ ಹೆಣ್ಮಕ್ಳು ಬಡವ್ರಂಗಿರ್ಬೇಕು.
ಹ್ಞೂ
ಶ್ರೀಮಂತರ ಥರ ನನ್ನ ಹತ್ರ ಅದದೇ ಇದದೇ ಅಂತ ಹಾಗೆ ಜಬ್ಬರಿಬಾರ್ದು.
ಹ್ಞೂ ಆಮೇಲೆ ಶ್ರೀಮಂತರು ಏನಕ್ಕೆ ಬೆಲೆ ಕೊಡ್ತಾರೆ?
ನಂಗೆ ಅದೆಲ್ಲ ಇಷ್ಟನೇ ಆಗಲ್ಲ. ಶ್ರೀಮಂತರು ಚಿನ್ನ ಒಡವೆ
ಹ್ಞೂ
ದುಡ್ಡು
ಮನುಷ್ಯರು ಅಳ್ಬಿಡ್ತಾರೆ, ಅವ್ರು ಹೆಂಗೆ ಬಟ್ಟೆ ಹಾಕೊಂಡವ್ರೆ ಅದರಿಂದ ಅಳ್ಬಿಡ್ತಾರೆ.
ಹ್ಞೂ ಹ್ಞೂ ಬಡವ್ರಂದ್ರೆ ಏನು ಅಳಿತಾರೆ ನೋಡಿ, ಎಂತೆಂಥ ಒಳಗಡೆ ಮಲ್ಗೋಳೆ ಬುದ್ಧಿವಾದಗಳೆಲ್ಲ ಆಚೆ ತೆಗಿಯಲ್ಲ ಅಷ್ಟೇನೆ.
ಬಡವ್ರು
ಶ್ರೀಮಂತರಾದ್ರೆ ಎಲ್ಲ ಅಳ್ದು ಬಿಡ್ತಾರಂತೆ, ಬಟ್ಟೆಲ್ಲ ಅಳಿತಾರಂತೆ, ದುಡ್ಡಲ್ಲಿ ಅಳಿತಾರೆ.
ಹ್ಞೂ ಅವ್ರು ನೋಡೋ ರೀತಿನೇ ಬೇರೆ ಬಡವ್ರನ್ನ.
ಹ್ಞೂ ಹ್ಞೂ
ಬಡವ್ರಂದ್ರೆ ಅಷ್ಟೇ, ಅವ್ರು ಹೆಂಗಾರು ಅವ್ರ ಪಾಡಿಗೆ ಅವ್ರು ಇಟ್ಕೊಂಡು ಹೋಗ್ತಾರೆ.
ಹ್ಞೂ ಕಷ್ಟ ಅರ್ಥ ಮಾಡ್ಕೊಳಲ್ಲ.
ಆಡಂಬರ ಇರಲ್ಲ ಅವ್ರ ಹತ್ರ ಜಾಸ್ತಿ. ಅವ್ರ ಹತ್ರ ಏನದ ಅದನ್ನ ಹಾಕೊಂಡು ಇರ್ತಾರೆ ಅಷ್ಟೇ.
ಮೇಡಮ್. ಹ್ಞೂ ಅದನ್ನೇ ಹಂಗೆ ಮಾಡ್ತೀವಿ ಬಿಡಿ, ಕಿತ್ತೋತದೆ ಪಾಪ. ಗಂಗ್ಬಾರಪ್ಪ ಕಷ್ಟ ಬಿಟ್ಟು ತಂದವ ನನ್ನ ಕಿತ್ತಾಕ್ ಓದ್ಗಿದ್ಯಾ, ಸರಿನಾ?
ಪಾಪ.
ಮತ್ತೆ ಬರೋ ಗಂಡೆಲ್ಲ ಯಾಕೆ ಒಪ್ಪೋಣ ನೀನು?
ಯಾರು?
ನೀನು.
ಅವಕ್ಕೂ ಸಾಲ ಉಳಿಬೇಕಲ್ಲ, ಋಣನ್ ಬಂದ ಬೇಕಲ್ಲ.
ಹೌದು. ಹ್ಞೂ.
ಯಾವ ಸೆಟ್ ಆಗಲ್ಲ ಅಂತಿ.
ಋಣನ್ ಬಂದ ಅವ್ರ ಮನೆ ಉಪಾಕ ಋಣ ಇದ್ರೆ ಅದು ಹೆಂಗಿದ್ರು ಸೆಟ್ಟಾಗುತ್ತದೆ. ಅವೆಲ್ಲ ಹಣೆ ಬರ.
ಎಲ್ಲ ನಿನ್ನ ಮೇಲೆ ಡಿಸೈಡ್ ಆಗೋದು ಅದೆಲ್ಲ ಕತೆ, ಅವೆಲ್ಲ ಕತೆಗಳು.
ನಮ್ಗಲ್ಲಪ್ಪ.
ಋಣ ಬಂದ ಅದು ಅದೆಲ್ಲ ನಂಬ್ತೀವಿ ಇವಾಗೂ.
ಹ್ಞೂ, ಈಗ ಅವೆಲ್ಲ ಇದೆ. ಅವೆಲ್ಲ ಯಾರ ಮನೆ ಉಪಾಕ ಋಣ ಇರ್ತದೋ ಅವ್ರ ಮನೆ ಆಗಲೇಬೇಕಪ್ಪ.
ಅಷ್ಟೇ.
ಅದನ್ನ ಬಿಟ್ಟು ಬಂದವರೆಲ್ಲ ಆಗೋತಾರ ಗಂಡುಗಳು.
ನಿಂದೇನು ಅಡ್ಡಿಲ್ಲ. ನಿನ್ನ ಮಗಳು ಯಾವ್ದಾದ್ರು ಹುಡ್ಗುಂಡು ಓಡಿದಿಲ್ಲ.
ಥೂ ಅಂತ ಬಳಲ್ಲ ಬಾಳಿಲ್ಲ ಹೋಗಲೇ ನಮ್ಮ ಮಗ.
ಹಂಗೆ ಮಾಡಿದ್ರೆ ಏನು ಮಾಡಿವೆ?
ಹಾಂ,
ಹಂಗೆ ಮಾಡಿದ್ರೆ ಏನು ಮಾಡಿವೆ?
ಗಾಯ್ಸ್, ಹಂಗೇನಾದ್ರು ಮಾಡ್ಬಿಟ್ಟಿಲ್ಲ ನನ್ನ ತಂಗಿ.
ಪಾರ್ಕೆ ಜಡಿವ್ನಿ.
ಹಾಂ, ಎಷ್ಟು ವರ್ಷ ಕಾಲೇಜ್ ಹೋಗಿಲ್ಲ ನೆಲಮಂಗಲಕ್ಕೆ?
ಹ್ಞೂ, 5
ಒಂದು ವರ್ಷ.
ಎಷ್ಟು ವರ್ಷ?
ವರ್ಷ ಹೋದ.
ಇನ್ನೇನು ಮೂರನೇ.
PUC 2 ವರ್ಷ, ಡಿಗ್ರಿ
ಹಾಂ
ಏ, PUC ಒಂದೇ ವರ್ಷ, ಒಂದು ವರ್ಷ ಕೊರೋನಾ.
3 ವರ್ಷ. ಹಾಂ, ಒಂದು ವರ್ಷ ಕೊರೋನಾ ಪಾಸು.
ಹ್ಞೂ.
ಓ, ಎಕ್ಸಾಮ್ ಬರ್ದು ಫಸ್ಟ್ PU ನಡಿ.
ಕೊರೋನಾ PUC corona pass ನಿಂದು.
ಹ್ಞೂ, ಎಕ್ಸಾಮ್ ಬರೀಲಿಲ್ವಾ?
ಏ, ನಾ ಅಂದೇನಿಲ್ಲ ನನ್ನ
ನೀನು
ಅವ್ನು ಸೆಕೆಂಡ್ PU corona pass, ಬರೀಲೇ ಇಲ್ಲ.
ಏಯ್, ನಾನೆಲ್ಲ ಬರ್ ಪಾಸ್ ಆಗಿ ಸುಮ್ಮನೆ.
ಏ,
ಏಯ್ ಏಯ್, ನಾನು ಬರ್ ಪಾಸ್ ಆಗಿ ಸುಮ್ಮನೆ ಮರೇ.
ಸೆಕೆಂಡ್ PU ಬಿಟ್ಟಿ ಪಾಸು.
ಹಂಗಿದ್ರು ಡಿಗ್ರಿಲಿ ನಮ್ಮ ಇಡೀ ಬ್ಯಾಚಲ್ಲೇ ಒಂದು ಐದಾರು ಜನ ಅಷ್ಟೇ ಹುಡುಗರು ಸಿಗೋದು. ಎಲ್ಲ ಕಂಪ್ಲೀಟ್ ಫಸ್ಟ್ ಅಟೆಂಪ್ಟ್ ಪಾಸ್ ಮಾಡ್ಕೊಂಡಿದ್ದು. ನಿನ್ನ
ಈಗ ಈಗ ಈಗ
ನಾನು ಫಸ್ಟ್ ಕ್ಲಾಸಿಗೆ ಫಸ್ಟ್ ಇದು ಮಾಡ್ಕೊಂಡಿದ್ದು.
ಇವಾಗೆಲ್ಲ ಪಾಸ್ ಆಗ್ತೈತಲ್ಲ, ಇನ್ನೇನು ಒಂದು ವಾರದ ರಿಸಲ್ಟ್ ಬರ್ತದೆ. ನನಗೆ ಯಾಕೋ ಎರಡು ಸಬ್ಜೆಕ್ಟ್ ಡೌಟ್ ಹೊಡಿತದೆ.
ಹಾಂ, ಎರಡು ಸಪ್ರೇಟ್ ಹೋದ್ರೆ ಪರ್ಕತ್ತ ತೀಡಿಡ್ತೀವಿ ಆಚೆಗೆ.
ಎರಡು ಸಬ್ಜೆಕ್ಟು ದೇವ್ರಾಣೆಗೆ ಯಾಕೋ ಡೌಟ್ ಹೊಡಿತದೆ ಎರಡು ಸಬ್ಜೆಕ್ಟ್ ಮಾತ್ರ.
ಯಾಕೆ? ಹಾಂ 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 ಹಾಂ.
ಇನ್ನು ಮಿಕ್ಕಿದೆಲ್ಲ ಚೆನ್ನಾಗಿ ಬರ್ತಿದ್ದೀನಿ ಬಿಡಮ್ಮ ಹೋದೆ ಬಿಡು, ಕಟ್ ಪಾಸ್ ಮಾಡ್ಕೊಂಡು ಬಿಡು.
ಎಲ್ಡಾಕ್ ಎಲ್ಡಾಕ್ ಹಂಗೆ ಬಂದು
ಅದು ಯಾಕೋ ಸ್ವಲ್ಪ ಟೆನ್ಷನ್ ಜಾಸ್ತಿ ಕಷ್ಟ ಕೊಟ್ಟಿರೋ ಪೇಪರು.
ಯಾವುದು ಯಾವ್ದು ಕಷ್ಟ ಕೊಡು ಓದ್ಕೊಯ್ ಅಂತ ಕಸ ಹಾಕ್ತಿದ್ದ, ದರ ಕಟ್ತಿದ್ದ.
ವಿಡಿಯೋ ಮಾಡಲ್ವಾ?
ಹಾಂ, ಏನು ಇಡೀ ಮಾಡಲ್ವಾ?
ಹ್ಞೂ ಹ್ಞೂ
ಏನೊಂದು ರಾತ್ರಿ ಎಲ್ಲ ಮಾಡ್ತೀ? ಹ್ಞೂ, ಆಗಲೊಂದು 12 ಗಂಟೆ ತನಕ ಯಾಕೋ 12 ಗಂಟೆಯಿಂದ ಇನ್ನು ಇದ್ದಿದ್ದು ಓದಕ್ಕಲ್ವಾ?
ಹ್ಞೂ
5 ಗಂಟೆ ರಾತ್ರಿಗೆ ಎದ್ದು ರಾತದೆ.
ಗೈಸ್, ನಿಜ ಹೇಳ್ಬೇಕಂದ್ರೆ ಯಾಕೋ ಎರಡು ಪೇಪರ್ ಡೌಟ್ ಹೊಡಿತೈತೆ. ಡೌಟು ಅಂದರೆ ಇಲ್ಲ, ಪಾಸ್ ಆಗ್ತೀನಿ. ಅದು ಸ್ವಲ್ಪ ಯಾಕೋ ಜೀವ ಪಕ್ಕ ಪಕ್ಕ ಅಂತದೆ, ಗೊತ್ತಿಲ್ಲ ಏನಾಗ್ತದೋ.
ಹಾಂ, ಪಾಸಾಗಿ ಬಂದ್ರೆ ಫೇಲಾಗಿ ಬಂದರೆ ಐತೆ.
ಪಾಸ್ ಆಗ್ತೇನೆ ಇಲ್ವತ್ತಿ? ಆಗಲ್ವಾ?
ಆತೆ ಬಿಡು.
ಹೆಂಗೆ ಕೇಳ್ತೀನಿ ನೀನು? ನಾನು ಹೇಳ್ತೀನಿ ನಾನು.
ಏನಿಲ್ಲ, ನಿನ್ಗಂತೂ ಕಚ್ಚಪಚ್ಚನ್ ತುಳಿದು ಬಿಡ್ತೀನಿ ಅಂತಾರೆ.
ಏನೋ ಒಂದು ಬುಲ್ಡೆ ಒಂದು ಎರಡು ಪೇಪರ್ ಎಕ್ಸ್ಟ್ರಾ ಬರೋ ಪಾಸ್ ಆಗೋತಿ.
ಬುಲ್ಡೆ ಬರೀತಾರ. ಗೈಸ್, ಇಷ್ಟೇ ಮದುವೆ ಒಪಿನಿಯನ್. ನನ್ನ ತಂಗಿಗೆ ಈ ಥರ ಗಂಡ ಬೇಕಂತೆ, ನಮ್ಮ ಅಮ್ಮಂಗೆ ಯಾವ ಥರ ಅಳೆಯಬೇಕಮ್ಮ?
ಹ್ಞೂ
ಆದರೂ ಎಲ್ಲ ಸೆಟ್ ಆಗ್ತದೆ. ನನಗೆ ಯಾಕೋ ಭಯಪ್ಪ ನಂದು. ಇವತ್ತಿನ ಕಾಲದಲ್ಲಿ ನಿಯತ್ತಾಗಿರೋ ಯಾರು ಸಿಗ್ತಾ ಇರಲ್ಲ ಅಂತ ಒಂದು ಭಯ. ನಾವು ಹುಡುಕ್ತಾಳಂತೆ, ಹುಡುಕ್ಲಿ ಅಂಥವ್ರು ಕಾಯ್ತೀನಿ ಆಮೇಲೆ ಇರೋದು ನಿನಗೆ.
ಹ್ಞೂ. ನಿನ್ಗ
ಆಗಲಿಲ್ಲ ಅಂದ್ರೆ ಏನು ಮಾಡ್ತಿ?
ಏನಾಗಲಿಲ್ಲ, ಯಾಕಾಗಲ್ಲ?
ನಾನೇನು ಮಾಡ್ತೀನಿ ಗೊತ್ತಾ ಗೈಸ್?
ಹ್ಞೂ.
ಇದು ಇವಾಗ ಒಂದು ಹೇಳ್ತೀನಿ ಕೇಳಿಸ್ಕೊಳ್ರಿ. ಹಂಗೇನಾದ್ರು ಆಗಿ ಏನು ಇಲ್ಲ, ನನ್ನ ಜೀವನ ಅಷ್ಟೇ ಮುಗ್ದೋಯ್ತು, ಮದುವೆನೇ ಆಗಲ್ಲ, ಯಾರು ಇಷ್ಟನೇ ಆಗಲಿಲ್ಲ ಅಂದರೆ, ನಮ್ಮ ತಾತಂದು 2 ಎಕರೆ ಆಸ್ತಿ ಇದೆ, ಅಷ್ಟೊಂದು ಮನೆ ಕಟ್ಟಿರ್ತೀನಿ ಹೆಂಗಾರು ಮಾಡಿ. ನಮ್ಮ ಅಪ್ಪನ ಅಮ್ಮನ ಹತ್ರ ಬಿಟ್ಬಿಟ್ಟು ವರ್ಲ್ಡ್ ಟ್ರಿಪ್ ಹೊಡ್ಬಿಡ್ತೀನಿ. ದುಬೈ, ಅಮೇರಿಕಾ, ಬಾಂಬೆ, ಮದ್ರಾಸ್ ಎಲ್ಲ ಒಂದು ಕಡೆಯಿಂದ ಪೂರ್ತಿ ಇಂಡಿಯಾ ಪೂರ್ತಿ ಟ್ರಿಪ್ ಹೊಡಿತೀನಿ, ಫಾರಿನ್ ಪೂರ್ತಿ ಟ್ರಿಪ್ ಹೊಡಿತೀನಿ, ಸಿಂಗಾಪುರ, ಮಲೇಷ್ಯಾ, ಆ ಕಡೆ ದುಬೈ, ಅಮೇರಿಕಾ, ಅಂಟಾರ್ಟಿಕಾ, ಅದು ಏನಾರು ಇರೋ ಬರೋ ಪ್ರಪಂಚನೇ ಸುತ್ತಬಿಡ್ತೀನಿ.
ದುಡ್ಡು?
ಹೊಲ ಮರಲ್ವಾ?
ಹ್ಞೂ, ಹಾಂ.
ಹೊಲ ಎಲ್ಲ ಮಾರ್ಬಿಡ್ತೀನಿ.
ಹ್ಞೂ
ಇನ್ನೇನು ಇವಾಗ ಇರಪ್ಪ, ನೀವು ಇನ್ನೂ ಒಂದು ಇಷ್ಟು ವರ್ಷ, ಒಂದು 80 ವರ್ಷ ಬದುಕ್ತೀರ ಅನ್ಕೊಂಡು, ಬೇಡ 90 ವರ್ಷ, 100 ವರ್ಷನೇ ಬದುಕ್ತೀರಿ ಇಬ್ರು.
ಹ್ಞೂ
ಹಾಂ, ಇನ್ನೂ 60-60 ವರ್ಷ ಬದುಕ್ತೀರಾ. ಅವಾಗ ನನಗೆ ಒಂದು 40-50 ವರ್ಷ ಆಗಿರ್ತದೆ. 60 ವರ್ಷ ಬದುಕ್ತೀನಿ ಅಂದ್ರೆ ನನಗೆ 50 ವರ್ಷ. 50 ವರ್ಷ ಆದಮೇಲೆ ಹೋಗ್ತೀನಿ ಬಿಟ್ರು ನಿಮ್ಮ ಪಾಡಿಗೆ ನಿಮ್ಮದು ಈ ಬಿಡಕ್ಕೆ. ಹಾಂ, ಹಂಗಾತದೆ, ಏನೋ ಒಂದು ಆತದೆ. ಆಮೇಲೆ ನಾನು ಒಬ್ಬನೇ ಇರೋದು, ನಮ್ಮ ಇಡೀ ಫ್ಯಾಮಿಲಿ ಯಾರು ಇರಲ್ಲ.
ಹ್ಞೂ
ತಾಯಿನ ಮದುವೆ ಆಗಿ ಗಂಡ ಮನೆಗೆ ಹೊರಟಾಗಿರ್ತಾಳೆ, ನಾನು ನಮ್ಮ ಮನೆಗೆ ಇರ್ತೀನಿ. ಏನು ಮಾಡ್ತೀನಿ ಹೇಳು? ಶಿಸ್ತಾಗೆಲ್ಲ ಮಾರ್ದ, ದುಡ್ಡು ಪ್ಯಾಕ್ ಮಾಡ್ಕೊಂಡು ಅಕೌಂಟ್ಗೆ ಹಾಕೊಂಡ ಪ್ರಪಂಚ ಪೂರ್ತಿ ರೌಂಡ್ ನೋಡ್ಬಿಡ್ತೀನಿ.
ಹ್ಞೂ ಹಾಂ. ಓ ಹಂಗೆ ಉಂಡು ಬಸವ ಓಡಾಡ್ದಂಗೆ ಓಡಾಡ್ತಿ.
ಹಂಗೆ ಹಂಗೆ ಅಷ್ಟೇ. ಇನ್ನೇನು ಮದುವೆ ಆಗಿಲ್ಲ, ಮದುವೆ ಇಲ್ಲ, ಎಂಡ್ರಿಲ್ಲ, ಮಕ್ಕಳಿಲ್ಲ, ಸಂಸಾರ ಇಲ್ಲ, ಇನ್ನೇಂಕೆ ತಾತನ ಜಮೀನು ಮಾಡ್ಕೊಂಡು ಏನು ಮಾಡ್ತೀಯ?
ಹಾಂ, ಉಂಡು ಬಸವ. ಹ್ಞೂ
ಮಾರ್ದ, ಜೀವನ ಎಂಜಾಯ್ ಮಾಡ್ದ, ಅಷ್ಟೇ, ಮಣ್ಣಿಗೆ ಹೋದ, ಅಷ್ಟೇನಾ?
ಆಯ್ತು, ಮಾರ್ಕೊ ಹೋಗು.
ಅಷ್ಟೇ ಗಾಯ್ಸ್ ಇವತ್ತಿನ ಕತೆ, ಅಷ್ಟೇ ಗಾಯ್ಸ್ ಇವತ್ತಿನ ಎಂಟರ್ಟೈನ್ಮೆಂಟು.
ನೀನು ಹಣೆಲ್ಲ ಅದಿದ್ರೆ ಹಂಗೆ ಮಾಡೋದು. ಹ್ಞೂ ಹ್ಞೂ ಅಷ್ಟೇ.
ಏನಿಲ್ಲ, ನಾನು ಇಷ್ಟೇ ಇಷ್ಟೇ, ನಾನಂತೂ ಫಿಕ್ಸ್ ಆಗ್ಬಿಟ್ಟಿದ್ದೀನಿ ಅಷ್ಟೇ.
ಹ್ಞೂ ಹೌದಾ? ಮದುವೆನೇ ಆಗಲ್ಲ ಅಂತ ನಿರ್ಧಾರ ಮಾಡಿಬಿಟ್ಟಿದ್ಯಾ?
ಮದುವೆ ಆತೀನಿ, ಈ ಥರನೇ ಹುಡುಗಿ ಸಿಗ್ಬೇಕು ಅಂತ ಆಸೆ ಐತೆ.
ಹಾಂ ಹಾಂ.
ಆ ಥರ ಸಿಗ್ಲಿಲ್ಲ ಅಂದರೆ ಪಕ್ಕಾ ಅಷ್ಟೇನೆ.
ಆ ಥರ ತಾತನ್ನೆಲ್ಲ ಮಾರ್ಕೊಂಡು ಅಮೇರಿಕ ಎಲ್ಲ ಮಾರ್ಬಿಟ್ಟು ಎಂಜಾಯ್ ಮಾಡ್ಬಿಟ್ಟು ಒಂದು ದಿವ್ಸ ಹೊರ್ಟೋಗೋದು.
ಹಾಂ, ಆ ಥರ ಮಾರ್ಕೊಂಡು ಅಮೇರಿಕಕ್ಕೆ ಹೊರಡ್ಬಿಡೋದು ಅಷ್ಟೇ, ಮಣ್ಣಿಗೆ ಹೊರ್ಟೋಗ್ಬಿಡ್ತೀನಿ. ಆಮೇಲೆ ಎಂಜಾಯ್ ಮಾಡಲ್ಲ, ಇನ್ನೊಂದು 5 ಲಕ್ಷ ಮಾಡ್ಕೊಂತೀನಿ. ಇನ್ನೊಂದು ವರ್ಷ ಬದುಕ್ತೀನಿ ಅಂದರೆ 5 ಲಕ್ಷ ಮಾಡ್ಕೊಂಡಿರ್ತೀನಿ.
ಹ್ಞೂ ಹ್ಞೂ ತಿನ್ಕೊಂಡು ಉಣ್ಕೊಂಡು.
ಆ 5 ಲಕ್ಷದಲ್ಲಿ ಡೈಲಿ ಊಟ ತಿನ್ಕೊಂಡು, ಹೋಟ್ಲ ತಿನ್ಕೊಂಡು, ಇನ್ನೇನು ಹಾಸ್ಪಿಟ್ಲಿಗೆ ಮೆಡಿಸಿನ್ ಎಲ್ಲ ಖರ್ಚು ಬರ್ತದೆ ಅಂದ್ಬಿಟ್ಟು ಏನಾದ್ರು ವಿಷಯನ ಪಶನ ತಿನ್ಬಿಟ್ಟು ಸತ್ತೋಗ್ಬಿಡ್ತೀನಿ.
ಹ್ಞೂ. ನನ್ನ ಮಗಂದ್ರೆ.
ಇನ್ನೇನು ಆಸ್ಪತ್ರೆಗೆಲ್ಲ ರೋದನೆ ಅದು. ನಿನ್ಗೇನು ಗೊತ್ತು? ನಂತರ ಪ್ಲಾನ್ ಹಾಕ್ರಿ ಗೈಸ್, ನೀವು ಯಾರಾದರೂ ಸಿಕ್ಕಾಪಟ್ಟೆ ಚೆನ್ನಾಗಿ ಜೀವನ ಎಂಜಾಯ್ ಮಾಡ್ತೀರಾ.
ಹ್ಞೂ
ಹಂಗಂತ ಏನು ಸೋಂಬೇರಿ ಥರ ಕೂತ್ಕೊಳ್ಳಲ್ಲ, ದುಡಿತೀನಿ.
ಹ್ಞೂ ಹ್ಞೂ.
ಅದಾದ್ಮೇಲೆ ಈ ಥರ ನಾನು ಹೇಳಿದಾಗಲಿಲ್ಲ ಅಂತಂದರೆ ಪಕ್ಕ ಇದೇ ಫಿಕ್ಸು. ಇರೋ ಬರೋ ದುಡ್ಡೆಲ್ಲ ಲೂಟಿ ಹೊಡೆದ್ಬಿಟ್ಟು ನಾನು ಏನು ಸಂಪಾದನೆ ಮಾಡಿರ್ತೀನಿ ಅದನ್ನಂತೂ ಜಿಂಚಾಕಾಗಿ ಮಜಾ ಮಾಡ್ಬಿಟ್ಟು ಶಿಸ್ತ ಪ್ರಪಂಚ ಅಂದ್ಬಿಟ್ಟು ಎಂಡ್ ಮಾಡ್ಬಿಡ್ತೀನಿ ಪ್ರಪಂಚನ.
ಏನು ಪರವಾಗಿಲ್ಲ. ಹ್ಞೂ. ನಮ್ಮ ತಾತನ ಮಾತ್ರ ಕಳೆದ್ಕೊ ಕೊಡಲ್ಲ ನಾವು.
ನೀನು ಇರೋದಿಲ್ವಲ್ಲ ಅವಾಗ, ನಿನಗೇನೋ ಒಂದು ದಾರಿ ಮಾಡಿರ್ತೀನಿ ಅವಾಗ ಅಷ್ಟೇ.
ಹ್ಞೂ ಹ್ಞೂ
ನಿನಗೆ ಸಾಕಕ್ಕೆ ಎಷ್ಟು ಬೇಕು, ಅಪ್ಪ ಅಮ್ಮ ನಿನ್ನ ಜೀವನ ನೀವು ಕೊನೆ ಉಸಿರಿರೋವರೆಗೂ ಎಷ್ಟು ಸಾಕು ಎಷ್ಟು ಬೇಕೋ ಅಷ್ಟೆಲ್ಲ ಮಾಡ್ಬಿಟ್ಟು ಬಿಟ್ಬಿಟ್ಟು ಇನ್ನು ಮಿಕ್ಕಿದ್ನ ಟ್ರಿಪ್ ಹೊಡಿತೀನಿ, ಸರಿನಾ?
ಹ್ಞೂ.
ಅಪ್ಪ ಬರಲಿ ಜಲ ಕೇಳಿಸ್ಕೊಂಡು ಬಾಯಿಲಿ ಬೋಳಿ ಮಗನೇ ಅಂತದೆ. ಗಾಯ್ಸ್, ಇವತ್ತಿನ ಊಟ ಮೊಸರು, ಚಟ್ನಿ ಪುಡಿ, ಸಾರು. ಏನು ಸಾರಮ್ಮ? ಹುಳಿ ಸಾರ ಬೆಳಗ್ಗೆ ಮಾಡಿರೋದು.
ಹುಳಿ ಸಾರು.
ಅಂದಮೇಲೆ ಇವತ್ತು ನಮ್ಮ ಅಪ್ಪ ಎಲ್ಗಪ್ಪ ಹೋಯ್ತು ಅಂತಂದರೆ ಮದುವೆ, ನಮ್ಮವ್ರಿಗೊಬ್ರು ಮದುವೆ ಹೊಡಿತು, ಅದಕ್ಕೆ ಮನೆ ಪೂರ್ತಿ ಖಾಲಿ ಹೊಡಿತಾನೆ ನೋಡ್ರಿ. ನಮ್ಮ ಅಪ್ಪ ಇಲ್ಲ ಅಂತ ಇವತ್ತು ಎಷ್ಟು ಬೋರ್ ಹೊಡಿತದೆ. ಹಾಂ, ಗಂಡನ ಮೇಲೆ ಹೆಂಗೆ ಕಾಡ್ತೀನಿ ನೋಡು, ಇಲ್ಲಾಂದ್ರೆ ಎಗ್ರಾಡಕ್ಕೆ ಯಾರು ಇಲ್ವಲ್ಲ, ಫುಲ್ ಡೌನ್ ಆಗ್ಬಿಟ್ಟು ವಿಕೆಟು. ಆಗು ಗೈಸ್, ಇದು ಚಟ್ನಿ ಪುಡಿ, ಇದು ಕೊತ್ತಂಬರಿ, ಇದೇನದು ಎಂತ ಚಟ್ನಿ, ಇದೇಂತ್ರದು ಕಡಲೆ ಬೀಜದ್ದು, ಇದೇಂತ್ರದು
ನೀನೇನಂದ್ರು ನನ್ನ ಗಂಡ ಬೇಜಾರು ಮಾಡ್ಕೊಳಲ್ಲ. ಕಡಲೆ ಬೀಜದ್ದು, ಕಡಲೆ ಬೀಜ, ಕಡಲೆ ಬೇರೆ ಬೇರೆ.
ಇದು ಚೆನ್ನಾಗೈತೆ ಗೈಸ್, ಇದು ಚೆನ್ನಾಗೈತೆ ಕಡಲೆ ಬೀಜದ್ದು ಚಟ್ನಿ ಪುಡಿ. ಯಾರಾದರೂ ಟ್ರೈ ಮಾಡಿರಿ. ನಾನು ಹೆಂಗೆ ಗೊತ್ತಾ ತಿನ್ನೋದು ತೋರಿಸ್ತೀನಿ ನೋಡ್ರಿ. ಇದು ಅನ್ನ ಹಿಂಗೆ ಸರಿಯಾಗಿ ಉಯ್ಕೊತೀನಿ ಮೊಸರನ್ನ, ಇದ್ರೊಳಗೆ ಕೆಪ್ಪಾಕು ಹಂಗೆ ಆಗ್ತದೆ.
ಏ ಎಪ್ಪಕ್ಕೆ ಬೇಡವಾ?
ಇಷ್ಟು ಸಾಕು, ಬೇಜಾನಾಯಿತು. ಆಮೇಲೆ ಚಟ್ನಿ ಪುಡಿ ಎತ್ಕೊಳ್ಳೋದು ಹಿಂಗೆ, ಇಷ್ಟು ಎತ್ಕೊಳ್ಳೋದು, ಇಷ್ಟು ಇಷ್ಟು ಸಾಲಲ್ಲ, ಹಿಂಗೆ ಹಾಕೊಂಬಿಡೋದು. ಇನ್ನೊಂದು ರೌಂಡ್ ಎತ್ಕೊಳ್ಳೋದು, ಹಿಂಗೆ ಹಾಕೊಳೋದು. ಇನ್ನೂ ಒಂದು ರೌಂಡ್ ಎತ್ಕೊಳ್ಳೋದು, ಹಿಂಗೆ ಹಾಕೊಳೋದು. ಸಾಕಾ? ಇಲ್ಲ, ಸಾಲಿಲ್ಲ.
ಏಯ್,
ಇನ್ನೊಂದು ರೌಂಡ್ ಹಾಕೊಳೋದು, ಹಿಂಗೆ ಹಾಕೊಳೋದು.
ಖಾರ ಆಗದೆ.
ಇವಾಗ ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ರೆ ಇದಕ್ಕಿಂತ ಸ್ವರ್ಗ ಇನ್ನೊಂದಿಲ್ಲ ಗೈಸ್. ಟ್ರೈ ಮಾಡಿರಿ. ಚಟ್ನಿ ಪುಡಿ, ಮೊಸರು, ಅನ್ನ. ನಾನಂತೂ ಕಳ್ದೋಗ್ಬಿಟ್ಟಿದ್ದೀನಿ ಇದನ್ನು ತಿಂದು ತಿಂದು ತಿಂದು. ಆಮೇಲೆ ಮೊಸರು ಬಿಟ್ಟರೆ ತುಪ್ಪ, ತುಪ್ಪ ಚಟ್ನಿ ಪುಡಿ, ಅನ್ನ, ಬೇರೆ ಲೆವೆಲ್ಲು. ನಾಳೆ ಸಿಗೋಣ, ಟಾಟಾ, ಬೈ ಬೈ.